Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಊರಿಗೆ ಹೋಗ್ತಾ ಇದ್ದೀನಿ, ಅಮ್ಮನೂರಿಗೆ. ಎರಡು ವರ್ಷಕ್ಕೆ ಒಂದೇ ಸಲ ಮಾಡೋದು ಈ ಹಬ್ಬ. ನಮ್ಮದು ಆಲ್ರೆಡಿ ಶಿವರಾತ್ರಿ ಹಬ್ಬ ಮುಗ್ದೋಗಿದೆ, ಆದರೆ ಅವರು ಈಗ ಶಿವರಾತ್ರಿ ಹಬ್ಬ ಮಾಡ್ತಾರೆ. ಎರಡು ವರ್ಷಕ್ಕೆ ಒಂದೇ ಸಲ ಮಾಡೋದು, ತುಂಬ ಚೆನ್ನಾಗಿ ಮಾಡ್ತಾರೆ ಗ್ರ್ಯಾಂಡಾಗಿ. ಎಲ್ಲೂ ಕೂಡ ಈ ವಿಡಿಯೋನ ವಿಸ್ ಮಿಸ್ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ. ಮತ್ತು ನಮ್ಮ ಮಕ್ಕಳು ಸ್ಕೂಲ್ಗೆ ಹೋಗಿದ್ದಾರೆ, ಎಕ್ಸಾಮ್ ಇದೆ ಅಲ್ವಾ, ಅದಕ್ಕೆ ಅಲ್ಲಿ ಹೋಗಿ ಉಳ್ಕೊಳ್ಳೋಕ್ಕಾಗಲ್ಲ. ಇವತ್ತು ಹೋಗ್ತಾ ಇರೋದು, ಬಟ್ ನಾಳೆ ಅದು ತುಂಬ ಗ್ರ್ಯಾಂಡಾಗಿ ಹಬ್ಬ ಆಗೋದು. ಆದರೆ ಮಕ್ಕಳಿಗೆ ಎಕ್ಸಾಮ್ ಇರೋದ್ರಿಂದ ಅಲ್ಲಿ ಇರೋಕ್ಕಾಗಲ್ಲ, ಅದಕ್ಕೆ ಊಟ ಮಾಡ್ಕೊಂಡು ವಾಪಸ್ ಬರೋಣ ಅಂತ ಹೋಗ್ತಾ ಇದ್ದೀವಿ. ಮಕ್ಕಳು ಕೂಡ ಸ್ಕೂಲಿಂದ ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಲ್ಪ ರೆಡಿ ಮಾಡಿಕೊಂಡು ನಾನು ಕೂಡ ಅವ್ರು ಬರೋಷ್ಟೊತ್ತಿಗೆ ರೆಡಿ ಆಗಿದೆ, ಹೋಗ್ತಾ ಇದ್ದೀನಿ. ಅಮ್ಮ ಮತ್ತು ನನಗೆ ತುಂಬ ಜಗಳ ಅಂದರೆ ಜಗಳ. ಯಾಕೆ ಅಂದರೆ ಮಕ್ಕಳಿಗೆ ಎಕ್ಸಾಮ್ ಇದೆ, ನನಗಂತೂ ಹೋಗೋಕ್ಕಾಗಲ್ಲ ಏನಿಲ್ಲ. ಆದರೆ ನಮ್ಮಮ್ಮ ಅಂತೂ ಬಿಡೋದೇ ಇಲ್ಲ. ಇರೇ ಈ ಒಬ್ಬಳೇ ಮಗಳು, ಒಬ್ಬಳೇ ಒಬ್ಬರೇ ಅಳಿಯ ಇರೋದು, ನೀವು ಬರಲಿಲ್ಲ ಅಂದರೆ ಹೇಗೆ, ಜನ ಏನನ್ನಲ್ಲ, ಎಲ್ಲರ ಮನೇಲೂ ಅಳಿಯ ಮಗಳು ಎಲ್ಲರೂ ಬಂದಿರ್ತಾರೆ, ನಮ್ಮ ಮನೆಗೆ ಇರೋ ಒಬ್ಬ ಮಗಳು ಬರಲಿಲ್ಲ ಅಂದರೆ ಜನ ಏನಾದ್ರು ಅಂದ್ಕೊಳ್ಳಲ್ವಾ, ಬಂದು ಊಟ ಮಾಡ್ಕೊಂಡು ವಾಪಸ್ಸು ಹೋಗುವೆ ಅಂತ ಬಾ ಅಂತ ಕರಿ ಹೇಳ್ತು. ಅದಕ್ಕೆ ಆಯಿತು ನೋಡ್ತೀನಿ ಅಂತ ಹೇಳಿದೆ. ಅದಕ್ಕೆ ಅಮ್ಮಂಗೋಸ್ಕರ ಹೋಗ್ತಾ ಇದ್ದೀವಿ. ನಾನು ಹೋಗೋಷ್ಟಕ್ಕೆ ಸ್ವಲ್ಪ ಕತ್ಲೆನೇ ಆಗಿಬಿಟ್ಟಿತ್ತು. ಆದರೆ ನಾವು ಹೋಗಿ ನೋಡಿದ್ರೆ ಎಲ್ಲ ಮನೆಯೆಲ್ಲ ಖಾಲಿ ಖಾಲಿ ಹೊಡಿತಾ ಇದೆ. ಎಲ್ಲರೂ ಊಟ ಮಾಡ್ಕೊಂಡು ಮಾಡ್ಕೊಂಡು ಮಕ್ಳಿಗೆ ಎಕ್ಸಾಮ್ ಇದೆ ಅಂತ ಎಲ್ಲ ಹೊರಟೋಗ್ಬಿಟ್ಟಿದ್ದಾರೆ. ನನಗಂತೂ ತುಂಬಾ ಬೇಜಾರಾಗ್ತಾಯಿತ್ತು. ಪ್ರತಿ ಹಬ್ಬಕ್ಕೂ ಮಾಡೋದು ಇಷ್ಟೇ, ಮಟನ್ ಸಾಂಬಾರು ಮತ್ತು ಬೋಟಿ ಗೊಜ್ಜು, ಗೀ ರೈಸು ಮತ್ತು ಚಿಕನ್ ಚಾಪ್ಸ್ ಮತ್ತು ಸೈಡ್ಗೆ ಈರುಳ್ಳಿ, ಸೌತೆಕಾಯಿ ಮತ್ತು ನಿಂಬೆಹಣ್ಣು ಇಷ್ಟು ಇತ್ತು. ಮೊಟ್ಟೆ ಖಾಲಿಯಾಗಿತ್ತು ಅಂತ ಮತ್ತೆ ಮೊಟ್ಟೆನ ಬೇಯಿಸ್ ಬೇಯೋಕ್ಕೆ ಅಂತ ಇಟ್ಟಿದ್ದಾರೆ ನಮ್ಮಮ್ಮ. ಊಟ ಎಲ್ಲ ಮಾಡಿಕೊಂಡು ನಾನು ಕೂಡ ಸುಮ್ಮನೆ ಕೂತ್ಕೊಂಡಿದ್ದೆ. ಮಕ್ಕಳಿಗೆ ಎಕ್ಸಾಮ್ ಇತ್ತಲ್ವ, ಓದಿಸ್ಕೊಂಡು ಹಾಗೆ ಕೂತಿದ್ದೆ. ನಮ್ಮ ಅಜ್ಜಿ ಬಂದರು. ಬಂದು ಮನೆಗೆ ಬರದೆ ಇಲ್ಲೇ ಇದೆಯಲ್ಲ, ಬಂದು ನಿಮ್ಮ ತಾತನ್ನ ಮಾತಾಡ್ಸ್ಕೊಂಡು ಬರವೆ ಬಾ ಅಂತ ಹೇಳಿದ್ರು. ಅದಕ್ಕೆ ನಮ್ಮ ಹಸ್ಬೆಂಡ್ಗೆ ಹೇಳಿದೆ ಬನ್ನಿ ಮಾತಾಡ್ಸ್ಕೊಂಡು ಬರೋಣ ಅಂತ. ಆದರೆ ನಮ್ಮ ಹಸ್ಬೆಂಡ್ ನಾನು ಬರೋಕ್ಕಾಗಲ್ಲ ಹೋಗು ಅಂತ ಹೇಳಿದ್ರು. ಅದಕ್ಕೆ ನಾನು ನಮ್ಮ ಅಪ್ಪನ ಜೊತೆ ಹೋಗ್ತಾ ಇದ್ದೀನಿ. ನಾನು ಮತ್ತು ನನ್ನ ಮಗಳು ನಮ್ಮಪ್ಪ ಹೋಗ್ತಾ ಇದ್ದೀವಿ ತಾತನ ಮನೆಗೆ. ಇವರೇ ನಮ್ಮ ತಾತನ ನೋಡಿ. ಇರೋದು ಒಬ್ಬಳೇ ಮಗಳಲ್ವ, ಬರಲಿಲ್ಲ ಅಂದರೆ ತುಂಬ ಬೇಜ ಮೊಮ್ಮಗಳಲ್ವ, ಬರಲಿಲ್ಲ ಅಂದರೆ ತುಂಬ ಬೇಜಾರು ಮಾಡ್ಕೊಳ್ತಾರೆ ಅಂದ್ಬಿಟ್ಟು ಹೋಗಿ ಸ್ವಲ್ಪ ಹೊತ್ತು ಕೂತಿದ್ದು ಮಾತಾಡಿಸ್ಕೊಂಡು ವಾಪಸ್ ಮನೆಗೆ ನಮ್ಮ ಅಪ್ಪನ ಜೊತೆ ಹೋಗ್ತಾ ಇದ್ದೀನಿ. ನೋಡಿ ಸುತ್ತಮುತ್ತ ಯಾವ ಥರ ಡೆಕೋರೇಟ್ ಎಲ್ಲ ಮಾಡಿದ್ದಾರೆ ಲೈಟಲ್ಲಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡೋಕ್ಕೆ.
ಇವತ್ತು ಗ್ರ್ಯಾಂಡ್ ಅಷ್ಟು ಗ್ರ್ಯಾಂಡ್ ಏನಿಲ್ಲ, ಇದು ನಾಲ್ಕು ದಿನ ತನಕನೂ ಈ ಹಬ್ಬ ನಡೆಯುತ್ತೆ. ತುಂಬ ಚೆನ್ನಾಗಿ ಮಾಡ್ತಾರೆ. ಅಂದರೆ ಎಲ್ಲ ದೇವ್ರುಗಳ ಹಬ್ಬ ಅಂತ ಇದು ಎರಡು ವರ್ಷಕ್ಕೆ ಒಂದೇ ಸಲ ಮಾಡೋದು. ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಇದು ನಮ್ಮ ಮನೆ ಹತ್ರ ಇರೋದು, ನಮ್ಮ ಮನೆ ಪಕ್ಕನೇ ಇರೋದು ಇದು ವೆಂಕಟರಮಣ ವೆಂಕಟರಮಣ ದೇವಸ್ಥಾನ ಅಂತ. ತುಂಬ ಚೆನ್ನಾಗಿ ಮಾಡಿದರು ಲೈಟೆಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಮ್ಮ ಮನೆ ಪಕ್ಕನೇ ಇರೋದು ಇದು ದೇವಸ್ಥಾನ, ತುಂಬ ಚೆನ್ನಾಗಿದೆ. ಹಳ್ಳಿಗಳ ಕಡೆ ತುಂಬ ಅಂದರೆ ತುಂಬ ದೇವಸ್ಥಾನಗಳಿರುತ್ತೆ. ಹಾಗೆ ನಮ್ಮೂರಲ್ಲೂ ಕೂಡ ಸುಮಾರು ಹೇಳಬೇಕು ಅಂದರೆ ಒಂದು ಹದಿನಾಲ್ಕು ಹದಿನೈದು ದೇವಸ್ಥಾನ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಹಾಗೆ ತಾತನ ಮನೆಯಿಂದ ಬಂದು ನಮ್ಮ ಅತ್ತೆ ಮನೆಗೂ ಕೂಡ ಬಂದೆ. ಅವರು ಕೂಡ ಫೋನ್ ಮಾಡಿದರು, ಬಂದು ಊಟ ಮಾಡ್ಕೊಂಡು ಹೋಗುವೆ ಬಾ ಅಂತ. ವಾಪಸ್ ಹೋಗೋಣ ಅಂದ್ಕೊಂಡು ಬಂದೆ, ಆದರೆ ಇಲ್ಲೇ ಫುಲ್ ಕತ್ತಲೆ ಆಗಿಬಿಟ್ಟಿತ್ತಲ್ಲ, ಅದಕ್ಕೆ ಹೋಗೋಕ್ಕಾಗಲಿಲ್ಲ. ಬೆಳಗ್ಗೆಗೆ ಹೋಗೋಣ ಅಷ್ಟೊತ್ತಿಗೆ ಇದ್ದು ಅಂದ್ಬಿಟ್ಟು ನಮ್ಮ ಅತ್ತೆ ಮನೆಗೆ ಊಟಕ್ಕೆ ಅಂತ ಬಂದಿದ್ದೆ. ಅಲ್ಲಿ ಒಳಗಡೆ ಊಟ ಮಾಡ್ತಾಯಿದ್ರಲ್ಲ, ಅದಕ್ಕೆ ಸುಮ್ಮನೆ ಈಚೆಗಡೆ ಕೂತಿದ್ದು. ನಮ್ಮ ಮನೆಯವರು ಪ ಮಕ್ಕಳು ಆಟ ಆಡೋ ಇದೆಲ್ಲ ತಗೊಂಡು ನನಗೆ ಇಲ್ಲದೆ ಇರೋ ತೀಟೆ ಎಲ್ಲ ಮಾಡ್ತಾಯಿದ್ದಾರೆ. ಮತ್ತು ಅಲ್ಲೇ ನಮ್ಮ ಅತ್ತೆ ಮನೇಲೂ ಕೂಡ ಊಟ ಎಲ್ಲ ಮುಗಿಸ್ಕೊಂಡೆ. ನನಗಂತೂ ಫುಲ್ಲು ಹೊಟ್ಟೆ ಎಲ್ಲ ಲೋಡಾಗಿಬಿಟ್ಟಿದ್ದು. ಎಷ್ಟು ಜನಗಳ ಮನೇಲಿ ಅಂತೂ ಊಟ ಮಾಡೋಕ್ಕಾಗುತ್ತೆ, ನಾವು ಹೇಳಿದ್ರೆ ಕೇಳೋದೇ ಇಲ್ಲ. ಹಬ್ಬ ಅಂದಮೇಲೆ ಎಲ್ಲರ ಮನೇಲೂ ಸ್ವಲ್ಪ ಸ್ವಲ್ಪ ತಿನ್ನಬೇಕಪ್ಪ, ನಾವು ಬೇಡವಾ ನಾವು ಬೇಡವಾ ಅಂತಾರೆ. ಅವ್ರಿಗೆ ಹೇಳೋಕ್ಕೆ ಆಗಲ್ಲ ನಾವು ಏನೇ ಹೇಳಿದ್ರು ಕೂಡ. ಆದರೂ ಹೇಗೋ ಮಾಡಿ ಎಲ್ಲರ ಮನೇಲೂ ಸ್ವಲ್ಪ ಸ್ವಲ್ಪ ತಿನ್ಕೊಂಡು ನೆಕ್ಸ್ಟ್ ಕೊನೆ ಮನೆ ನನ್ನ ಫ್ರೆಂಡು, ಒಂದು ಕಡೆ ಬೆಸ್ಟ್ ಫ್ರೆಂಡ್ ಅಂತಲೇ ಹೇಳ್ಬೋದು, ಇನ್ನೊಂದು ಕಡೆ ಚಿಕ್ಕಮ್ಮ ಕೂಡ ಆಗಬೇಕು. ಅಂದರೆ ನಮ್ಮ ಸಂಬಂಧಿಕರಲ್ಲೇ ಮದುವೆ ಆಗಿದ್ದಾರೆ, ಫ್ರೆಂಡು ಕೂಡ ಆಗಬೇಕು ಮತ್ತು ಸಂಬಂಧಿಕರು ಕೂಡ ಆಗಬೇಕು. ಅದಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಅವಳು ಕೂಡ ಮಕ್ಕಳಿಗೆ ಓದಿಸ್ತಾ ಈಚೆಗಡೆ ಕೂತಿದ್ನಲ್ಲ, ಆವಾಗ ಬಂದಿದ್ಲು, ಬಾಮ್ಮ ಮತ್ತು ಊಟ ಮಾಡ್ಕೊಂಡು ಹೋಗವೆ ಅಂತ. ಆಯಿತು ಬರ್ತೀನಿ ಅಂತ ಹೇಳಿದೆ. ಮತ್ತು ಅವರ ಹಸ್ಬೆಂಡ್ ಕೂಡ ಹೇಳಿದ್ರು, ಇನ್ನೂ ಹೋಗಲಿಲ್ಲ ಅಂದರೆ ಬೇಜಾರು ಮಾಡ್ಕೊಳ್ತಾರೆ ಅಂದ್ಬಿಟ್ಟು ನಾನು ಮತ್ತು ನಮ್ಮ ಹಸ್ಬೆಂಡು ನಮ್ಮ ಅತ್ತೆ ಮನೇಲಿ ಊಟ ಮಾಡಿಕೊಂಡು, ನಮ್ಮ ಅತ್ತೆ ಮನೇಲಿ ನಮ್ಮ ಹಸ್ಬೆಂಡ್ ಊಟ ಮಾಡಲಿಲ್ಲ, ಅವರು ನಮ್ಮ ಮನೇಲೇ ಊಟ ಮಾಡಿ ಫುಲ್ಲು ಇದಾಗಿಬಿಟ್ಟಿದ್ರು. ಅದಕ್ಕೆ ಅವರು ಊಟ ಮಾಡಲಿಲ್ಲ ನಮ್ಮ ಅತ್ತೆ ಮನೇಲಿ. ನಾನೊಬ್ಬಳು ಮಾತ್ರ ಸ್ವಲ್ಪ ತಿಂದೆ ಹಾಕಿಸ್ಕೊಂಡು. ಇನ್ನು ಬೇಜಾರು ಮಾಡ್ಕೊಳ್ತಾರೆ ಅಲ್ವಾ ಊಟ ಮಾಡಲಿಲ್ಲ ಅಂದರೆ, ಅದಕ್ಕೆ ಅಲ್ಲಿ ಊಟ ಮಾಡಿಕೊಂಡು ಫ್ರೆಂಡ್ ಮನೆಗೆ ಹೋಗ್ತಾಯಿದ್ದೀನಿ. ಒಂದು ಕಡೆ ಫ್ರೆಂಡ್ ಕೂಡ ಆಗಬೇಕು, ಒಂದು ಕಡೆ ಕ್ಲಾಸ್ಮೇಟು ಕೂಡ, ಇನ್ನೊಂದು ಕಡೆ ಚಿಕ್ಕಮ್ಮ ಕೂಡ ಆಗಬೇಕು. ಸಂಬಂಧಿಕರಲ್ಲೇ ಕೂಡ ಮದುವೆ ಆಗಿರೋದು ಅವರು. ಅದಕ್ಕೆ ಅವ್ರ ಮನೆಗೂ ಕೂಡ ಊಟ ಮಾಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ಆದರೆ ನನಗಂತೂ ಫುಲ್ಲು ಹೊಟ್ಟೆ ಲೋಡಾಗಿಬಿಟ್ಟಿತ್ತು. ಎಲ್ಲರ ಮನೇಲೂ ತಿಂದು ತಿಂದು ನನ್ನ ಕೈಲಂತೂ ಊಟ ಮಾಡೋಕ್ಕಾಗ್ತಾನೇ ಇರಲಿಲ್ಲ. ಅದಕ್ಕೆ ಅವಳಿಗೆ ಸ್ವಲ್ಪ ರಿಕ್ವೆಸ್ಟ್ ಮಾಡಿಕೊಂಡೆ, ಶಶಿ ನನಗಂತೂ ಊಟ ಮಾಡೋಕ್ಕಾಗಲ್ಲ, ಬೇಕಿದ್ದರೆ ನಿಮ್ಮ ಅಣ್ಣಂಗೆ ಹಾಕ್ಕೊಡು ತಿನ್ನಲಿ ಅಂತ ಹೇಳಿದೆ. ಆದರೆ ನಮ್ಮ ಹಸ್ಬೆಂಡ್ ಕೂಡ ನನ್ನ ಕೈಲೂ ಆಗಲ್ಲಪ್ಪ, ನೀವು ಬೇಜಾರು ಮಾಡ್ಕೋಬೇಡ, ನನ್ನ ಕೈಲೂ ತಿನ್ನೋಕ್ಕಾಗಲ್ಲ ಪ್ಲೀಸ್ ಅಂತ ಹೇಳಿದ್ರು. ಅದಕ್ಕೆ ಏನು ಬೇಡ ಶಶಿ, ಎಲ್ಲರ ಮನೇಲೂ ಊಟ ಮಾಡಿ ತುಂಬ ಹೊಟ್ಟೆ ಇದಾಗಿಬಿಟ್ಟಿದೆ, ನನ್ನ ಕೈಲಿ ತಿನ್ನೋಕ್ಕಾಗಲ್ಲ, ಒಂದು ಲೋಟ ನೀರು ಕೊಡು, ಬೇಕಿದ್ದರೆ ಕುಡ್ಕೊಂಡು ಹೋಗ್ತೀನಿ ಅಂತ ಹೇಳಿದೆ. ಅದಕ್ಕೆ ಅವಳು ಜ್ಯೂಸ್ ಮತ್ತು ಜ್ಯೂಸ್ ಮತ್ತು ಹಣ್ಣು ತರಿಸ್ಕೊಡ್ತೀನಿ ಮಮತಾ, ಕೂತ್ಕೋ ಸ್ವಲ್ಪ ಅಂತ ಹೇಳಿದ್ಲು. ಆಯಿತು ಅಂದ್ಬಿಟ್ಟು ಕೂತ್ಕೊಂಡಿದ್ದೀನಿ. ನೋಡಿ ನಮ್ಮೂರು ಎಷ್ಟು ಚೆನ್ನಾಗಿದೆ ಅಲ್ವಾ, ತುಂಬ ತುಂಬ ಚೆನ್ನಾಗಿದೆ ಅಲ್ವಾ ಲೈಟೆಲ್ಲ ತುಂಬ. ಎರಡು ವರ್ಷಕ್ಕೊಂದ್ಸಲ ಈ ಥರ ನೋಡಬೇಕು ಅಂದರೆ ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ನನಗಂತೂ ತುಂಬ ಇಷ್ಟ ಆಗುತ್ತೆ ನಮ್ಮೂರಂದರೆ, ನನಗೆ ತುಂಬಾ ಇಷ್ಟ. ಅದು ಮೈಸೂರಲ್ವಾ, ತುಂಬ ಗ್ರ್ಯಾಂಡಾಗಿ ತುಂಬ ಚೆನ್ನಾಗಿ ಮಾಡ್ತಾರೆ. ನನಗಂತೂ ನಮ್ಮೂರಲ್ಲಿ ಮಾಡೋ ಪ್ರತಿಯೊಂದು ಹಬ್ಬನೂ ಕೂಡ ಮಿಸ್ ಮಾಡದೆ ಹೋಗಲೇಬೇಕು ಅನ್ನೋದೇ ನನ್ನ ಆಸೆ. ಬಟ್ ಮದುವೆಗೆ ಮುಂಚೆ ನಾವು ಎಲ್ಲಿಗೆ ಬೇಕಾದರೂ ಹೋಗ್ಬೋದು, ಬಟ್ ಮದುವೆ ಆದ ಮಕ್ಕಳು ಸ್ಕೂಲ್ಗೆ ಹೋದ್ಮೇಲಂತೂ ಹೋಗಂತೂ ಆಗೋದೇ ಇಲ್ಲ. ನೋಡಿ ಇವಾಗ ಫ್ರೆಂಡ್ ಮನೆಗೂ ಕೂಡ ಬಂದು ಕೂತ್ಕೊಂಡಿದ್ದೀನಿ. ಊಟ ಅಂತೂ ಮಾಡೋಕ್ಕಾಗಲ್ಲ ಅಂತ ಆಲ್ರೆಡಿ ಹೇಳ್ಬಿಟ್ಟಿದ್ದೀನಿ ಅವಳಿಗೆ. ಆಯಿತು ಹಣ್ಣು ಮತ್ತು ಜ್ಯೂಸ್ ತರಿಸ್ಕೊಡ್ತೀನಿ ಅಂತ ಹೇಳಿದ್ಲು. ಆಯಿತು ಅಂತ ಹೇಳಿದೆ. ಮತ್ತು ಹಣ್ಣು ಜ್ಯೂಸ್ ಕೂಡ ತರಿಸ್ಕೊಟ್ಲು, ತಿಂದೆ, ಕುಡ್ದು. ಮತ್ತು ಲಾಸ್ಟಲ್ಲಿ ಅರಿಶಿನ ಕುಂಕುಮ ತಗೊಳ್ಳೋಣ ಅಂತ ತಗೊಳ್ತಾ ಇದ್ದೀನಿ. ಅರಿಶಿನ ಕುಂಕುಮ ತಗೊಂಡು ವಾಪಸ್ಸು ಮನೆಗೆ ಹೋದೆ. ಇಷ್ಟೇ ಇವತ್ತಿನ ವೀಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.